10 ನಿಮಿಷದಲ್ಲಿ 5 ಮರ ಕುಯ್ದಾಕ್ಬಿಡ್ತಾರೆ ದೊಡ್ಡದು. ಪಟ ಪಟ 6 ಜನ ಇದ್ದಾರೆ ಅಂದರೆ ಎಲ್ಲ ತಯಾರಾಗಿರ್ತಾರೆ ಅವ್ರು, ಎಣ್ಣೆ ಗಿಣ್ಣೆ ಹಚ್ಕೊಂಡು ಪಟಾರ್ ಅಂತ ಎಸಿತಾರೆ. Within seconds they will move. ನಮ್ಮ ಇವನು Bear Grylls, Man versus Wild, ಒಂದು ರಜನಿಕಾಂತ್ ಎಪಿಸೋಡ್ ಇದೆ, ಒಂದು ಅಕ್ಷಯ್ ಕುಮಾರ್ ಎಪಿಸೋಡ್ ಇದೆ. ಸುಮಾರು ಜನ ಬರೋರು ಬಂಡೀಪುರ್ಗೆ, most film actors, popular people ಎಲ್ಲ ಬರೋರು. ಎಂಥದ್ದು ನಮ್ಮ ಆಲಿಯಾ ಭಟ್, ಶಿವ ಒಂದು ಸಾರಿ ಹಿಂಗೆ ನೀವು ಯಾಕೆ ಹುಲಿ ಹಿಡಿತೀರಾ ಅಂತ ನನ್ನ ಹತ್ರ ಚರ್ಚೆ. ಅಲ್ಲಮ್ಮ, ಹುಲಿ ಹಿಡಿದಿದ್ರೆ ನಮ್ಮನ್ನ ಹಿಡಿತಾರೆ ಅವರು ಅಂತ ನಾನು. No, no, you are not doing justice. She was for some shooting here. They will not have that instinct. Hunting instinct ಬೇಕಲ್ಲ. ನೀವು ತಗೊಂಡೋಗಿ ಬೆಳಗ್ಗೆ ಪ್ಲೇಟ್ ಇಡ್ತೀರಾ, ಮಧ್ಯಾಹ್ನ ಪ್ಲೇಟ್ ಇಡ್ತೀರಾ, ಅವ್ನು ಎಲ್ಲಿ ನೀವು ತಂದಿಟ್ಟ ತಕ್ಷಣ ಊಟ ಮಾಡೋದು ಕಲಿತಾನೆ ಅವನು. ನಾನು ಹಿಂಗೆ ಹೋಗ್ತಾ ಇದ್ದೀನಪ್ಪ, ಅಲ್ಲಿ ಕೂತಿರುತ್ತೆ ಟೈಗರ್. ಅದೇನು ನಾಯ್ಸ್ ಮಾಡಲ್ಲ, ನಾನು ಟೈಗರ್ ಇದ್ದೀನಿ ಎಚ್ಚರ ಅವೆಲ್ಲ ಮಾಡಲ್ಲ. ಅದಕ್ಕೆ ಭಯ ಇದ್ದರೆ ಮಾತ್ರ ನಿಮ್ಮನ್ನು ಓಡಿಸೋದು, ಕೂಗಾಡೋದು ಮಾಡುತ್ತೆ. ಇಲ್ಲ ಅಂದರೆ ಸುಮ್ಮನೆ ಹಿಂಗೆ ನಿಂತಿರುತ್ತಾನೆ.
ನಾವು ಝೂನಲ್ಲಿ ನೋಡುವ ಪ್ರಾಣಿಗಳಿದೆಯಲ್ಲ, ಅದು ಹೀಗೆ ಆಪರೇಷನ್ ಮಾಡುವಾಗ ಸಿಕ್ಕಿ ರಿಹ್ಯಾಬ್ ಅಲ್ಲಿ ಹೋಗಿ ಆಮೇಲೆ ಬಂದಿರವ, ಅಥವಾ ಕೆಲವನ್ನ ಝೂ ಪರ್ಪಸ್ ಅಲ್ಲಿ ಜನರಿಗೆ ತೋರಿಸ್ಬೇಕು ಅಂತಾನೆ ಅಲ್ಲಿಗೆ ತಂದಿರವ?
ಎರಡು ಥರನೂ ಇದೆಯಮ್ಮ, ಎರಡು ಥರನೂ ಇದೆ. ಒಂದು ಈ ಥರ ಕ್ಯಾಪ್ಚರ್ ಆಗಿ ಬಂದು, ಈಗ ನಮ್ಮಲ್ಲಿ ಎಲ್ಲ ಆನೆಗಳು ಏನಿದ್ದಾವೆ ಅವೆಲ್ಲ ಕ್ಯಾಪ್ಚರ್ ಆದವೆ. ಕ್ಯಾಪ್ಚರ್ ಆಗಿ ಪಳಗಿಸಿದ ಆನೆಗಳನ್ನೇ ಇವತ್ತು ನಾವು ಕುಮ್ಕಿಯಾಗಿ ಉಪಯೋಗಿಸ್ತಾ ಇದ್ದೀವಿ. ಇನ್ನೂ ಒಂಥರ ನೀವು ಹೇಳ್ದಂಗೆ ಅಲ್ಲೇ ಹುಟ್ಟಿರ್ತವೆ. ಉದಾಹರಣೆ ಝೂನಲ್ಲೇ ಹುಟ್ಟುತ್ತವೆ, ಝೂ ಅಲ್ಲೇ ಇರ್ತವೆ.
ಅಲ್ಲಿ
ನೀವು ಇನ್ನೇನು ಅವನ್ನ ತಗೊಂಡೋಗಿ ಕಾಡಿಗೆ ಬಿಡೋಕ್ಕಾಗಲ್ಲ, impossible.
ಅದು ಸರ್ವೈವ್ ಆಗಕ್ಕೂ ಆಗಲ್ಲ.
They will not have that instinct. Hunting instinct ಬೇಕಲ್ಲ. ನೀವು ತಗೊಂಡೋಗಿ ಬೆಳಗ್ಗೆ ಪ್ಲೇಟ್ ಇಡ್ತೀರಾ, ಮಧ್ಯಾಹ್ನ ಪ್ಲೇಟ್ ಇಡ್ತೀರಾ, ಅವನು ಎಲ್ಲಿ ನೀವು ತಂದಿಟ್ಟ ತಕ್ಷಣ ಊಟ ಮಾಡೋದು ಕಲಿತಾನೆ ಅವನು.
ಅವ್ರು ತಂದ್ಕೊಡ್ಲಿ ಅಂತ
ಹಾಂ, ಅಡುಗೆ ಮಾಡೋದು ಎಲ್ಲಿ ಕಲಿತಾನೆ? ಅದನ್ನು ತಗೊಂಬರೋದು ಅಂಗಡಿಗಳಿಗೆ ಹೋಗಿ ಎಲ್ಲಿ ಕಲಿತಾನೆ ಅವನು? ಸೊ ಇದನ್ನು ಕಲಿಸ್ತದೆ ತಾಯಿ ಕಾಡಲ್ಲಿ. If you see very closely, ಹುಲಿ ಆಗ್ಬೋದು, ಚಿರತೆ ಆಗ್ಬೋದು, ಆನೆಗಳಾಗ್ಬೋದು, they will teach everything to the child house ಇದಕ್ಕೆ. ಸೊ ಆ ಥರ ನೀವೇ ಹೇಳ್ದಂಗೆ ಎಲ್ಲ ಎರಡೂ ರೀತಿದ್ದು ಇದೆ. ಒಂದು ಅಲ್ಲೇ ಹುಟ್ಟಿರ್ತವೆ, ಒಂದು ಇದು ಇಲ್ಲ ನಮ್ಮಲ್ಲಿ ಈ ಪ್ರಾಣಿ ಇಲ್ಲ, ನಾವು ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಂತ ಮಾಡ್ಕೋತಾರೆ. ಸೊ ಬೇರೆ ಕಡೆ ಎಲ್ಲಿದೆ, ನಮ್ಮ ರಾಜ್ಯದಲ್ಲೇ ಇದೆಯಾ, ನಮ್ಮ ದೇಶದಲ್ಲಿ ಇದೆಯಾ, ಹೊರ ದೇಶದಿಂದ ತರಬೇಕಾ, ಅದನ್ನು ತರ್ತಾರೆ, ಎಕ್ಸಿಬಿಷನ್ಗೋಸ್ಕರ ಇಡ್ತಾರೆ. It is only exhibition of animals. ಝೂನಲ್ಲಿ exhibition of animals. ನೀವು ಝೂನಲ್ಲಿ ಯಾರೂ ನೋಡಿಲ್ಲ ಈ ಪ್ರಾಣಿ ನೋಡಬೇಕು ಅಂತ ಅದು ಆ ಥರ ಇದೆ ಬಿಟ್ಟರೆ, ನೀವು ಯಾವುದೇ ಪ್ರಾಣಿನ ಝೂನಲ್ಲಿ ನೋಡೋಕ್ಕೂ ಕಾಡಿನಲ್ಲಿ ನೋಡೋಕ್ಕೂ ವ್ಯತ್ಯಾಸ ಇದೆ, ಹೌದಾ? So you will be so thrilled. Tiger ನಿಮ್ಮನ್ನು ನೋಡ್ತಾ ಇರೋದು ಕಾಡಲ್ಲಿ, ಬಟ್ ನೀವು ಟೈಗರ್ ನೋಡೋದು ಯಾವಾಗಲೋ ಒಂದು ಸಾರಿ.
ಹೇಳ್ತಾರೆ, ಅದೃಷ್ಟ ಇದ್ದವ್ರು ಮಾತ್ರ ಕಣ್ಣು ಅವ್ರ ಕಣ್ಣಿಗೆ ಮಾತ್ರ.
ಹೌದಾ? ಅದು ಅದೃಷ್ಟ ಅನ್ನೋದಕ್ಕಿಂತನೂ, ಸಿ, ನಾನು ಹಿಂಗೆ ಹೋಗ್ತಾ ಇದ್ದೀನಪ್ಪ, ಅಲ್ಲಿ ಕೂತಿರುತ್ತೆ ಟೈಗರು, ಅದೇನು ನಾಯ್ಸ್ ಮಾಡಲ್ಲ, ನಾನು ಟೈಗರ್ ಇದ್ದೀನಿ ಎಚ್ಚರ ಅವೆಲ್ಲ ಮಾಡಲ್ಲ, ಅದು ಹಿಂಗೆ ಇರುತ್ತೆ. So it will not, no animal, ನೀವು ಆನೆ ಹತ್ರ ಹೋದರೆ ಅನ್ಲೆಸ್ it ಅದಕ್ಕೆ ಭಯ ಇದ್ದರೆ ಮಾತ್ರ ನಿಮ್ಮನ್ನು ಓಡಿಸೋದು, ಕೂಗಾಡೋದು ಮಾಡುತ್ತೆ. ಇಲ್ಲ ಅಂದರೆ ಸುಮ್ಮನೆ ಹಿಂಗೆ ನಿಂತಿರುತ್ತೆ ಆನೆ. ನೀವು ಪಕ್ಕದಲ್ಲಿ ಹೋದರೂ ಅದೇನು ಮಾಡಲ್ಲ. ಹೋಗಿರ್ತೀರ ನೀವು ಎಷ್ಟೋ ಸರಿ ಟೈಗರ್ನ. ನೀವು ನಮ್ಮ ಫಾರೆಸ್ಟ್ ಸ್ಟಾಫ್ ಎಲ್ಲ ಪಾಪ ಕಾಲ್ನಡಿಗೆಲ್ಲ ನಡೆಯೋದೆಲ್ಲ. ಹಿಂದೆ ಎಲ್ಲ ಫಾರೆಸ್ಟರ್ಸ್ ಎಲ್ಲರೂ ಕಾಲ್ನಡಿಗೆ ಇತ್ತು. ಸ್ಲೋಲಿ ಜೀಪ್ಸ್, ಮೋಟ್ರ್ ಸೈಕಲ್ ಆಯಿತು, ಜೀಪ್ ಆಯಿತು, ಇದಾಯಿತು. Then focusing ಈ ಪೋಚರ್ಸ್ ಹೆಂಗೆ ಹೆಂಗೆ ಟೆಕ್ನಾಲಜಿ ಜಾಸ್ತಿ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು, ನಮ್ಮಲ್ಲೂ ಕೂಡ ಜಾಸ್ತಿ ಆಗಲೇಬೇಕಾಯಿತು, ಮಾಡಿದ್ರು ಆ ಥರ. It's all the technology has change. ಈಗಂತೂ ಪೋಚರ್ಸ್ ಎಲ್ಲರೂ ಮೊಬೈಲ್ ಫೋನ್ ಇಟ್ಕೊಂಡಿರ್ತಾರೆ, ಸ್ಮಗ್ಲರ್ಸ್ ಮೊಬೈಲ್ ಫೋನ್ ಇಡ್ತಾರೆ. ಒಂದು ಸರ್ವೇಲೆನ್ಸ್ ಬರ್ತಾನೊಬ್ಬ ಮೋಟ್ರ್ ಸೈಕಲಲ್ಲಿ, ಅವನೇನು ಮಾಡಲ್ಲ, ಸುಮ್ಮನೆ ಯಾರ್ಯಾರಿದ್ದಾರೆ ಏನೇನಿದ್ದಾರೆ ನೋಡ್ಕೊಳ್ತಾನೆ, ಹೊರ್ಟೋಗ್ತಾನೆ. ಅವನೊಂದು ಮೆಸೇಜ್ ಕೊಡ್ತಾನೆ, ಹಿಂಗೆ ಹಿಂಗಿದೆ ಪೊಸಿಷನ್, ಹಿಂಗೆ ಹಿಂಗಿದೆ, ಇವ್ರು ಚೆಕ್ ಪೋಸ್ಟಲ್ಲಿ ಇಂಥವ್ರು ಇದ್ದಾರೆ, ಇವರಿದ್ದಾರೆ, ಇವರಿದ್ದಾರೆ, ಎಲ್ಲ ನೋನ್ ಪೀಪಲ್ಲೇ. They will pass on the information. ಅವರು ಯಾವಾಗ ಬರಬೇಕು, ಎಷ್ಟು ಜನ ಬರಬೇಕು, ಎಲ್ಲಿ ನಿಲ್ಲಬೇಕು, ಎಲ್ಲಿ ಮರ ಕಡಿಬೇಕು, ಹೆಂಗೆ ತಗೊಂಡು ಹೋಗ್ಬೇಕು. ಈಗೆಲ್ಲ ಮೋಟ್ರಬಲ್ ಸಾಸ್ ಬಂದುಬಿಟ್ಟಿದೆ. 10 ನಿಮಿಷದಲ್ಲಿ 5 ಮರ ಕುಯ್ದಾಕ್ಬಿಡ್ತಾರೆ ದೊಡ್ಡದು. ಪಟ ಪಟ 6 ಜನ ಇದ್ದಾರೆ ಅಂದರೆ ಎಲ್ಲ ತಯಾರಾಗಿರ್ತಾರೆ ಅವ್ರು, ಎಣ್ಣೆ ಗಿಣ್ಣೆ ಹಚ್ಕೊಂಡು ಪಟಾರ್ ಅಂತ ಎಸಿತಾರೆ. Within seconds they will move. ಹಾಂ, ಅಷ್ಟೆಲ್ಲ ನಿಮ್ಗೊಂದು ವೆಹಿಕಲ್ ನಿಲ್ಲಿಸಿರ್ಬೇಕು. ನಮ್ಮ ಎಕ್ವಿಪ್ಮೆಂಟ್ಸ್ ಎಸ್ಪೆಷಲಿ ಗನ್ನು ಇವೆಲ್ಲ they should be. ಈಗ ಪರವಾಗಿಲ್ಲ, ಮುಂಚೆ ಪಾಪ ಕೊಡೋರು. ನಮ್ಮವ್ರಿಗೆ ಇನ್ನೂ ಮೇಂಟೆನೆನ್ಸ್ ಆಫ್ ಗನ್ಸ್ ಇಲ್ಲ ತೊಂದರೆ, ಮೇಂಟೆನೆನ್ಸ್ ಆಫ್ ಇದು ಯಾವುದು ನಮ್ಮ ಆರ್ಮ್ಸ್ ಅಮ್ಯುನೇಷನ್ಸ್ ನಮ್ಮಲ್ಲಿ ಜಾಸ್ತಿ ಪೊಲೀಸ್ನಲ್ಲಿ ಚೆನ್ನಾಗಿ ಮಾಡ್ತಾರೆ. Army number 1, next police, next ನಮ್ಮದು. ಸೊ ಈ ಥರ ಇದೆ ಪರಿಸ್ಥಿತಿ. ಒಂದು ನೈಟ್ ಮಾಡಿದೆ ನಾನು SCF ಇದ್ದಾಗ, ಹುಣಸೂರಿನಲ್ಲಿ ರಾಜ್ಕುಮಾರ್ ನೈಟ್ ಅಂತ ಮಾಡಿದ್ವಿ. ಆವಾಗ ಅವ್ರ ಫ್ಯಾಮಿಲಿ ಯಾರು ರಾಮ್ ಕುಮಾರು, ಪೂರ್ಣಿಮಾ, ಪಾರ್ವತಮ್ಮನವರು ಅವರೆಲ್ಲ ಬಂದಿದ್ದರು. We hosted a dinner to them. Dinner ಅಂದರೆ ಕುಕ್ಕೆಲ್ಲ ಅವರೇ, ಅವರು ಯಾರು ಕುಕ್ ಅವರೇ ಕರ್ಕೊಂಬರ್ತಾರೆ, ಅವರೇ ಕರ್ಕೊಂಬರ್ತಾರೆ.
ಎಲ್ಲಿ ಹೋದ್ರು ಅವರೇ
ಈ ನಾವು ಮಾಡಿಸಿದ್ದ ಅಡುಗೆ ಊಟ ಮಾಡಲ್ಲ ಅವರು, ಮಾಡ್ಬೋದು, but they want specific things. ಇಂಥದ್ದೇ ಇರಬೇಕು, ಹಿಂಗೆ ಇರಬೇಕು. ಅವ್ರಿಗೆ ಜಸ್ಟು ಊಟ ಮಾಡೋ ಅಷ್ಟು ಇದನ್ನು ನೋಡಿದೆ. ನಾನ್ ವೆಜ್ ಅಂದರೆ ಎಷ್ಟು ಪ್ರೀತಿಯ ಮನುಷ್ಯರಿಗೆ ಅಂದರೆ, ಫುಲ್ ತಟ್ಟೆ ತುಂಬ ನಾನ್ ವೆಜ್ಜು, 2 ಪೂರಿ ಹಾಕಿದ್ವಿ. ಪೂರಿ ಹಂಗೆ ಇತ್ತು ಲಾಸ್ಟ್ವರೆಗೂ, ನಾನ್ ವೆಜ್ ಮಾತ್ರ ಮುಗಿದಿತ್ತು. ಆಮೇಲೆ he doesn't wash his hands in soap. ಅದು ಹಿಂಗೆ ಮಲಗಿದ್ರೆ ರಾತ್ರಿ ಎಲ್ಲ ಆ ವಾಸನೆ ಬರಬೇಕಂತೆ, ಮಾಂಸದ ವಾಸನೆ. ಸೋಪ್ ಮುಟ್ಟಲಿಲ್ಲ ಅವರು, ಸುಮ್ಮನೆ ಹಿಂಗೆ ಕೈ ಹಿಂಗೆ ಅಂದ್ಕೊಂಡ್ರು. ಟವಲ್ ಕೂಡ ಸರಿಯಾಗಿ ಇದು ಮಾಡಲಿಲ್ಲ, ಒಂದು ಪೇಪರ್ ನ್ಯಾಪ್ಕಿನಲ್ಲಿ ಹಿಂಗೆ ಅಂದ್ಕೊಂಡು ಸುಮ್ಮನೆ ಕ್ಲೋಸ್, ಏ ಎಲ್ಲಾದರೂ ಉಂಟೆ ಅಂತೇಳಿ. <laughs> ಹಾಗೆ. ಸೊ ಹಾಗೆ ಬಂಡೀಪುರದಲ್ಲಿದ್ದಾಗ I had opportunity of meeting Rajinikanth, Akshay Kumar. Picture ತೆಗೆದ್ರು ಒಂದು, ಅದು ಎಂಥದಪ್ಪ ಅದು ಟಿವಿನಲ್ಲಿ ಟೆಲಿಕಾಸ್ಟ್ ಆಯ್ತಲ್ಲ, ನಮ್ಮ ಇವನು Bear Grylls,
hmm hmm forest, ಹಾ, ಹೌದು ಹೌದು,
Man versus Wild, Man versus Wild ಅಂತ ಒಂದು ಸಿನಿಮಾ, ಅದು ಒಂದು ಭಾರಿ ಇಂಟ್ರೆಸ್ಟಿಂಗ್ ಇದೆ.
ತುಂಬಾ ಚೆನ್ನಾಗಿದೆ.
ಒಂದು ರಜನಿಕಾಂತ್ ಎಪಿಸೋಡ್ ಇದೆ, ಒಂದು ಅಕ್ಷಯ್ ಕುಮಾರ್ ಎಪಿಸೋಡ್ ಇದೆ. ಸುಮಾರು ಜನ ಬರೋರು ಬಂಡೀಪುರ್ಗೆ, most film actors, popular people ಎಲ್ಲ ಬರೋರು. ಎಂಥದ್ದು ನಮ್ಮ ಆಲಿಯಾ ಭಟ್, ಶಿವ ಒಂದು ಸಾರಿ ಹಿಂಗೆ ನೀವು ಯಾಕೆ ಹುಲಿ ಹಿಡಿತೀರಾ ಅಂತ ನನ್ನ ಹತ್ರ ಚರ್ಚೆ, ನನಗೆ ನನ್ನ ಮಗಳ ಜೊತೆ, ಇವ್ರ ಮಗಳ ಜೊತೆ.
ಹ್ಮ್ ಹ್ಮ್
ಅಲ್ಲಮ್ಮ ಹುಲಿ ಹಿಡಿದಿದ್ರೆ ನಮ್ಮನ್ನ ಹಿಡಿತಾರೆ ಅವರು ಅಂತ ನಾವು. No no, you are not doing justice. She was for some shooting here, ಎಂಥದ್ದು ಸಡಕ್ 2 ಅಂತ ಯಾವುದೋ ಒಂದು ಪಿಕ್ಚರ್ಗೆ ಬಂದಿದ್ದರು ಮೈಸೂರಿಗೆ.
ಹ್ಮ್ ಹ್ಮ್
ಆವಾಗ she came to Bandipur, we had interaction.
hmm
ಅವರು ಎಲ್ಲ ಬೌನ್ಸರ್ಸ್ ಎಷ್ಟು ಜನ ಇರ್ತಾರೆ, ಇದು ನಮ್ಮ ಜೊತೆ ಬಿಟ್ಟರೆ ಬೇರೆ ಯಾರ ಜೊತೆನೂ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ ಆ ಥರ.
ಹ್ಮ್.
ಕನ್ಸರ್ನ್ ಎಷ್ಟಿದೆ ಅವ್ರಿಗೆ. ಆಲಿಯಾ ಭಟ್ ಒಂದು ಪ್ರೊಡ್ಯೂಸ್ ಮಾಡಿದ್ದಾರೆ ಪೋಚರ್ ಅಂತ ಒಂದು, ನೋಡಿ TV serial ಇದು ಈಗ ಮಾಡಿದ್ದಾರೆ, ಈಗ ಟೆಲಿಕಾಸ್ಟ್ ಆಗ್ತಾಯಿದೆ ನೋಡಿದ್ರಾ?
ಹೌದು, ನೋಡಿದ್ದೀನಿ ನಾನು ಓಟಿಟಿ.
ಅಂದರೆ ಅವ್ರ ಕನ್ಸರ್ನ್ ಫಾರ್ ಇದು ಏನೋ ಸಿನಿಮಾದವರು ಅಂತ ನಾವು ತಿಳ್ಕೊಂಡಿದ್ವಿ, ಬಟ್ she has concern.
ವೈಲ್ಡ್ ಲೈಫ್.
ಕೆಲವ್ರಿಗೆ ಆ್ಯನಿಮಲ್ ಮೇಲೆ ಭಾಳ ಕನ್ಸರ್ನ್ ಇದೆ. Rajinikanth also was remembering his old days.
ಹ್ಮ್ ಹ್ಮ್ ಹ್ಮ್.
ಒಂದು ಯಾವುದೋ ಸಹೋದರರ ಸವಾಲು ಯಾವುದೋ ಒಂದು ಪಿಕ್ಚರ್ ಹೇಳ್ತಾಯಿದ್ರು.